ಹಾಯ್ ಮಕ್ಕಳೇ, ಇಂದಿನ ವಿಡಿಯೋ ಐದನೆಯ ತರಗತಿ ಪರಿಸರ ಅಧ್ಯಯನ ಭಾಗ ಒಂದು. ಪಾಠ ಎರಡು ಕುಟುಂಬ. ಕುಟುಂಬದ ಸದಸ್ಯರು ಸಂಬಂಧಿಗಳಾಗಿರುತ್ತಾರೆ ಮತ್ತು ಒಟ್ಟಾಗಿ ವಾಸಿಸುತ್ತಾರೆ ಎಂದು ನಾವೀಗಾಗಲೇ ತಿಳಿದುಕೊಂಡಿದ್ದೇವೆ ಮಕ್ಕಳೇ. ಕೆಲವೊಮ್ಮೆ ಕುಟುಂಬದ ಸದಸ್ಯರು ವಿವಾಹ, ಉದ್ಯೋಗ, ಶಿಕ್ಷಣ ಹೀಗೆ ಬೇರೆ ಬೇರೆ ಕಾರಣಗಳಿಂದ ಮೂಲ ಕುಟುಂಬವನ್ನು ಬಿಟ್ಟು ತಮ್ಮದೇ ಆದ ಪ್ರತ್ಯೇಕ ಕುಟುಂಬವನ್ನು ರಚಿಸುತ್ತಾರೆ. ಕಾಲದಿಂದ ಕಾಲಕ್ಕೆ ಕುಟುಂಬದ ಸ್ವರೂಪದಲ್ಲಿ ಅನೇಕ ಬದಲಾವಣೆಗಳನ್ನು ನಾವು ನೋಡಬಹುದು. ಈ ಪಾಠವನ್ನು ಕಲಿತ ನಂತರ ಮಕ್ಕಳೇ ನಾವೇನು ತಿಳಿದುಕೊಳ್ಳುತ್ತೇವೆ ಎಂಬುದನ್ನು ನೋಡೋಣ. ಕುಟುಂಬದ ಮಹತ್ವವನ್ನು ಅರಿಯುವೆ. ವಂಶವೃಕ್ಷದ ಮೂಲಕ ನಿನ್ನ ಕುಟುಂಬವನ್ನು ಪರಿಚಯಿಸಿಕೊಳ್ಳುವೆ. ಸಂಬಂಧಗಳನ್ನು ಸಂಕೇತಗಳ ಮೂಲಕ ಗುರುತಿಸುವ ಕೌಶಲ್ಯ ಪಡೆಯುವೆ. ಕುಟುಂಬ ಸ್ವರೂಪದಲ್ಲಿನ ಬದಲಾವಣೆಗಳನ್ನು ಗುರುತಿಸುವೆ. ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳ ಲಕ್ಷಣಗಳನ್ನು ಅರ್ಥೈಸಿಕೊಳ್ಳುವೆ. ನಾವು ಈಗಾಗಲೇ ನಾಲ್ಕನೆಯ ತರಗತಿಯಲ್ಲಿ ವಂಶವೃಕ್ಷದ ಪರಿಚಯವನ್ನು ಮಾಡಿಕೊಂಡಿದ್ದೇವೆ ಮಕ್ಕಳೇ. ಮನುಷ್ಯನ ಒಂದು ತಲೆಮಾರಿನಿಂದ ಮತ್ತೊಂದು ತಲೆಮಾರಿಗೆ ಇರುವ ರಕ್ತ ಸಂಬಂಧಕ್ಕೆ ವಂಶವೃಕ್ಷ ಎಂದು ಕರೆಯುತ್ತೇವೆ. ವಂಶವೃಕ್ಷ, ನಾನು ಮನು ವಂಶವೃಕ್ಷದ ಮೂಲಕ ನನ್ನ ಕುಟುಂಬದ ಪರಿಚಯ ಮಾಡಿಕೊಡುವೆ. ಮುಂದಿನ ಪುಟದಲ್ಲಿ ನನ್ನ ವಂಶವೃಕ್ಷ ಇದೆ. ಅದರಲ್ಲಿ ನಾನು ಹಸಿರು ಬಣ್ಣದ ಚೌಕದಲ್ಲಿದ್ದೇನೆ. ನನ್ನ ವಂಶದ ಎಲ್ಲ ಸದಸ್ಯರ ಹೆಸರನ್ನು ಓದು ಅಂತ ಇದೆ. ನೋಡೋಣ ಮಕ್ಕಳೇ. ಅದಕ್ಕಿಂತ ಮೊದಲು ವಂಶವೃಕ್ಷದಲ್ಲಿ ಬಳಸಿರುವ ಸಂಕೇತಗಳನ್ನು ತಿಳಿದುಕೊಳ್ಳೋಣ. ಚೌಕದ ಇದ್ದರೆ ಅದು ಗಂಡು ಎಂಬ ಸಂಕೇತವನ್ನು ಸೂಚಿಸುತ್ತೆ. ವೃತ್ತ ಇದ್ದರೆ ಅದು ಹೆಣ್ಣು ಅಂತ. ಚೌಕ ಮತ್ತು ವೃತ್ತದ ಮಧ್ಯೆ ಸಂಬಂಧವನ್ನು ಕಲ್ಪಿಸುವ ಗೆರೆ ಇದ್ದರೆ ಅದು ಗಂಡ ಹೆಂಡತಿ. ನಂತರ ಚೌಕ ಮತ್ತು ವೃತ್ತದ ಸಂಬಂಧಕ್ಕೆ ಮತ್ತೊಂದು ನಡುವೆ ಗೆರೆಯನ್ನು ಎಳೆದು ಮತ್ತೆ ಚೌಕ ಮತ್ತು ವೃತ್ತವನ್ನು ಕೆ ಕೊಡಲಾಗಿದೆ. ಈ ರೀತಿ ಇದ್ದರೆ ಅದು ತಂದೆ ತಾಯಿಗಳಿಗೆ ಜನಿಸಿದ ಮಕ್ಕಳು. ನೋಡಿ ಮಕ್ಕಳೇ, ಚೌಕ ಮತ್ತು ವೃತ್ತ ಎರಡೂ ಸಹ ಈ ಗಂಡು ಮತ್ತು ಹೆಣ್ಣು ಅಂದರೆ ಗಂಡ ಹೆಂಡತಿಗೆ ಸಂಬಂಧಪಟ್ಟಂಥವಾಗಿವೆ. ಆದ್ದರಿಂದ ಇವು ಗಂಡ ಹೆಂಡತಿಗೆ ಜನಿಸಿದ ಒಂದು ಗಂಡು ಮಗು ಮತ್ತು ಒಂದು ಹೆಣ್ಣು ಮಗು ಅಂತ ಅರ್ಥವನ್ನು ನೀಡುತ್ತದೆ. ಈಗ ಮನುವಿನ ವಂಶದ ಎಲ್ಲ ಸದಸ್ಯರ ಹೆಸರುಗಳನ್ನು ಓದೋಣ ಬನ್ನಿ ಮಕ್ಕಳೇ.
ಒಂದನೇ ತಲೆಮಾರು. ಈ ಮನುವಿನ ಒಂದನೆಯ ತಲೆಮಾರು ಅಂದರೆ ರಾಮಪ್ಪ ಮತ್ತು ಭಾಗ್ಯಮ್ಮ. ಅವರಿಗೆ ಜನಿಸಿದ ಮಕ್ಕಳು ಎರಡನೆಯ ತಲೆಮಾರಿಗೆ ಬರ್ತಾರೆ. ಅವರು ರವಿ ಮತ್ತು ರಾಜು. ಈ ರಾಮಪ್ಪ ಮತ್ತು ಭಾಗ್ಯಮ್ಮನಿಗೆ ಇಬ್ಬರು ಗಂಡು ಮಕ್ಕಳು. ರವಿಯ ಹೆಂಡತಿ ವಿನೂತ, ರಾಜುವಿನ ಹೆಂಡತಿ ರಮ್ಯಾ. ವಿನೂತ ಮತ್ತು ರವಿಯ ಇಬ್ಬರು ಮಕ್ಕಳಿದ್ದಾರೆ. ಅವರ ಹೆಸರು ರಕ್ಷಿತ್ ಮತ್ತು ಪ್ರೇಮ್ ಅಂತೇಳಿ. ಪ್ರೇಮ ಹೆಣ್ಣು ಮಗಳು, ರಕ್ಷಿತ್ ಗಂಡು ಮಗು. ಈ ರಕ್ಷಿತನ ಹೆಂಡತಿ ರಾಧಾ, ಇದು ಮೂರನೆಯ ತಲೆಮಾರು. ಇವರಿಗೆ ಮತ್ತೆ ಮನು ಮತ್ತು ಪ್ರಿಯಾ ಎಂಬ ಇಬ್ಬರು ಮಕ್ಕಳಿದ್ದಾರೆ. ಇನ್ನು ಹಾಗಾದರೆ ಮಕ್ಕಳೇ, ಮಗು ಈ ವಂಶವೃಕ್ಷದಲ್ಲಿ ನಾಲ್ಕನೆಯ ತಲೆಮಾರಿಗೆ ಸೇರಿದವನಾಗಿದ್ದಾನೆ. ಅದೇ ರೀತಿಯಾಗಿ ರಾಜು ಮತ್ತು ರಮ್ಯಾ ಗಂಡ ಹೆಂಡತಿಯಾಗಿದ್ದು ಅವರಿಗೆ ಪಲ್ಲವಿ ಮತ್ತು ಸುಮಾ ಎಂಬ ಇಬ್ಬರು ಹೆಣ್ಣು ಮಕ್ಕಳಿದ್ದಾರೆ. ಸುಮನ ಗಂಡ ಶರಣ್ ಅಂತ. ಈ ಸುಮಾ ಮತ್ತು ಶರಣಿಗೆ ಜನಿಸಿದ ಇಬ್ಬರು ಮಕ್ಕಳಿದ್ದಾರೆ, ಕಿರಣ್ ಮತ್ತು ಕೀರ್ತನ ಅಂಥೇಳಿ. ಕಿರಣ್ ಗಂಡು ಮಗುವಾಗಿದ್ದು ಕೀರ್ತನ ಹೆಣ್ಣು ಮಗುವಾಗಿದೆ. ಹೀಗೆ ಈ ರಾಮಪ್ಪ ಮತ್ತು ಭಾಗ್ಯಮ್ಮ ಅವರ ತಲೆಮಾರು ನಾಲ್ಕನೆಯ ತಲೆಮಾರಿನವರೆಗೆ ಮುಂದುವರೆದಿದ್ದನ್ನು ನಾವು ನೋಡಬಹುದು. ಹೀಗೆ ಮೇಲೆ ನೀಡಿರುವ ವಂಶವೃಕ್ಷದಲ್ಲಿರುವ ಹೆಸರುಗಳನ್ನು ಕೆಳಗಿನ ಪಟ್ಟಿಯಲ್ಲಿ ನೀಡಿದೆ. ಮನು ನೀನೇ ಎಂದು ಭಾವಿಸು. ಈ ವಂಶವೃಕ್ಷದಲ್ಲಿರುವ ವ್ಯಕ್ತಿಗಳ ಸಂಬಂಧವನ್ನು ಬರೆ. ಇಲ್ಲಿ ಕ್ರಮ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಅದೇ ರೀತಿಯಾಗಿ ಹೆಸರುಗಳನ್ನು ಕೊಟ್ಟಿದ್ದಾರೆ. ಪ್ರಿಯಾ ಮನುವಿಗೆ ಏನಾಗಬೇಕು ಅಂಥೇಳಿ, ಪ್ರಿಯಾ ಮನುವಿನ ಅಕ್ಕಳಾಗಿದ್ದಾಳೆ. ನೆಕ್ಸ್ಟು ರಕ್ಷಿತ್ ರಾಧಾಳಿಗೆ ಏನಾಗಬೇಕು? ರಕ್ಷಿತ್ ರಾಧಾಳಿಗೆ ಸು ಸೋದರತೆ ಸಾರಿ ರಕ್ಷಿತ್ ರಾಧಾ ಮನುವಿಗೆ ತಂದೆ ತಾಯಿ, ಪ್ರೇಮ ಮನುವಿಗೆ ಸೋದರತ್ತೆ. ನೆಕ್ಸ್ಟು ರಾಮಪ್ಪ ಮತ್ತು ಭಾಗ್ಯಮ್ಮ, ರಾಮಪ್ಪ ಮತ್ತು ಭಾಗ್ಯಮ್ಮ ಮುತ್ತಜ್ಜ ಅಜ್ಜ ಮತ್ತು ಮುತ್ತಜ್ಜ ಮತ್ತು ಮುತ್ತಜ್ಜಿಯಾಗಿದ್ದಾರೆ. ತಂದೆ ತಾಯಿ ರಾಧಾ ರಕ್ಷಿತ್, ಅವರ ಅಜ್ಜ ರವಿ, ಅಜ್ಜಿ ವಿನೋದ್, ಮುತ್ತಜ್ಜಿಯರು ಮುತ್ತಜ್ಜ ರಾಮಪ್ಪ, ಮುತ್ತಜ್ಜಿ ಭಾಗ್ಯಮ್ಮ. ಅದೇ ರೀತಿಯಾಗಿ ರವಿ ಮತ್ತು ವಿನೋದ್ ಅಜ್ಜ ಅಜ್ಜಿಯಾಗಿದ್ದಾರೆ ಮಕ್ಕಳೇ. ಪಲ್ಲವಿ ಅತ್ತೆಯಾಗಿದ್ದಾಳೆ.
ಶರಣ ಸುಮಾ ಇವರು ಈ ಮನುವಿಗೆ ಅತ್ಯ ಮತ್ತು ಶರಣ್ ಮತ್ತು ಸುಮಾ ಮನುವಿಗೆ ಅತ್ತೆ ಮಾವರಾಗಿದ್ದಾರೆ. ಅದೇ ರೀತಿಯಾಗಿ ರಾಜು ಮತ್ತು ರಮ್ಯಾ ಅಜ್ಜ ಅಜ್ಜಿ. ರಾಜು ಮತ್ತು ರಮ್ಯಾ ವಿನು ರವಿಯ ತಮ್ಮ ರಾಜು ಆಗಿದ್ದರಿಂದ ರಾಜು ಮತ್ತು ರಾಜುವಿನ ಹೆಂಡತಿ ಮನುವಿಗೆ ರವಿ ಹೇಗೋ ರವಿ ಮತ್ತು ವಿನುತಾ ಹೇಗೆ ಅಜ್ಜಿ ಅಮ್ಮನೋ ಅದೇ ರೀತಿಯಾಗಿ ರಾಜು ಮತ್ತು ರಮ್ಯನೂ ಸಹ ಮನುವಿಗೆ ಅಜ್ಜ ಅಜ್ಜಿಯಾಗುತ್ತಾರೆ. ಕಿರಣ್ ಭಾಮೈದನಾಗಿದ್ದಾನೆ. ಕಿರಣ್ ಕೀರ್ತನನ ಗಂಡನಾಗಿದ್ದಾನೆ. ಆದ್ದರಿಂದ ಮನುವಿಗೆ ಭಾಮೈದನಾಗಿದ್ದಾನೆ. ಇನ್ನು ಕೀರ್ತನ ಸೊಸೆ ಆಗಿದ್ದಾಳೆ. ನೋಡಿದ್ರಲ್ಲ ಮಕ್ಕಳೇ, ಮನುವಿನ ಕುಟುಂಬ ಹಾಗೂ ಅವರಲ್ಲಿರುವ ಸಂಬಂಧವನ್ನು. ಹೀಗೆ ವಂಶ ಈ ವ್ಯಕ್ತಿಗಳೊಂದಿಗೆ ಪ್ರೇಮಾಳ ಹಾಗೂ ಮನುವಿನ ಸಂಬಂಧಗಳು ಒಂದೇ ಆಗಿವೆ. ಹೌದು ಮಕ್ಕಳೇ, ವಂಶವೃಕ್ಷ ರಚಿಸುವಾಗ ಗಂಡಸರಿಗೆ ಚೌಕ ಮತ್ತು ಹೆಂಗಸರಿಗೆ ನಾವು ವೃತ್ತದ ಚಿತ್ರವನ್ನು ಬಳಸುತ್ತೇವೆ. ಈ ಕೆಳಗಿನ ಚಿಹ್ನೆಗಳ ಸಂಬಂಧಗಳನ್ನು ಹೆಸರಿಸಿ ಅಂತ ಇದೆ. ಬನ್ನಿ ಮಕ್ಕಳೇ, ಈ ಸಂಬಂಧಗಳ ಹೆಸರುಗಳನ್ನು ತಿಳಿದುಕೊಳ್ಳೋಣ. ಇದು ಸಂಬಂಧ ಮಧ್ಯದಲ್ಲಿ ಇದೆ ಗಂಡ, ಇದು ಹೆಂಡತಿ ಮತ್ತು ಗಂಡ. ಇವುಗಳಿಗೆ ನಂತರ ಇಲ್ಲಿ ಹೆಣ್ಣು ಮತ್ತು ಗಂಡು ಅಂತ ಇದೆ. ಅಂದರೆ ಇವರಿಗೆ ಜನಿಸಿದಂತಹ ಮಗಳು ಮತ್ತು ಮಗ ಅಂತ ಅರ್ಥ. ಅಂದರೆ ಅಕ್ಕ ಮತ್ತು ತಮ್ಮ. ನೆಕ್ಸ್ಟ್ ತಾಯಿ ಮತ್ತು ಮಗಳು, ನಂತರ ತಂದೆ ಮತ್ತು ಮಗಳು, ನಂತರ ಅಣ್ಣ ಮತ್ತು ತಮ್ಮ ಇಬ್ಬರು ಸಹೋದರರಾಗಿದ್ದಾರೆ. ಆದ್ದರಿಂದ ಅಣ್ಣ ಮತ್ತು ತಮ್ಮ, ಅಕ್ಕ ಮತ್ತು ತಂಗಿ ಇಬ್ಬರೂ ಸಹ ಸಹೋದರಿಯರಾಗಿದ್ದಾರೆ. ಆದ್ದರಿಂದ ಈ ಕೊಟ್ಟಿರುವಂತಹ ಸಂಕೇತಗಳು ನಾವು ಅವುಗಳ ಸಂಬಂಧವನ್ನು ಸೂಚಿಸುತ್ತವೆ. ಅಂದರೆ ಇಲ್ಲಿ ವೃತ್ತ ಕೊಟ್ಟಂತಹದ್ದು ಹೆಣ್ಣು ಅನ್ನೋದನ್ನು, ಚೌಕ ಅನ್ನೋದು ಗಂಡವನ್ನು, ನಡುವೆ ಗೆರೆಯನ್ನು ಎಳೆದು ಸಂಬಂಧವನ್ನು ಸೂಚಿಸಿದ್ದರೆ ಅದು ಗಂಡ ಹೆಂಡತಿ ಅಂತ ಅರ್ಥವನ್ನು ಸೂಚಿಸುತ್ತದೆ. ಇನ್ನು ಈ ಕುಟುಂಬದ ಪರಿಚಯವಾಯಿತು. ಈಗ ನಿನ್ನ ಕುಟುಂಬದ ವಂಶವೃಕ್ಷವನ್ನು ಬರೆ. ಮಕ್ಕಳೇ, ನಾನು ನನ್ನ ಕುಟುಂಬದ ಐದು ತಲೆಮಾರಿನ ಸದಸ್ಯರ ಇಲ್ಲಿ ಹೆಸರುಗಳನ್ನು ಗುರುತಿಸಿದ್ದೇನೆ. ಇದೇ ರೀತಿಯಾಗಿ ನಿಮ್ಮ ಕುಟುಂಬದ ಪರಿಚಯವನ್ನು ಮಾಡಿಕೊಳ್ಳಿ.
ವಂಶವೃಕ್ಷವನ್ನು ರಚಿಸಿ. ನನ್ನ ಮತ್ತು ನಿನ್ನ ಕುಟುಂಬದ ವಂಶವೃಕ್ಷ ಹೋಲಿಸಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಇಲ್ಲೇ ನಿನ್ನ ಅಂತಂದರೆ ನನ್ನ ಅಂತಂದರೆ ಮನುವಿನ ಕುಟುಂಬ ಅಂತೇಳಿ, ನಿನ್ನ ಅಂದರೆ ಅಂದರೆ ನನ್ನ ಕುಟುಂಬ ಅಂತ ಹೇಳಿ ಅರ್ಥವಾಗುತ್ತೆ ಮಕ್ಕಳೇ. ನನ್ನ ಕುಟುಂಬದಲ್ಲಿ ಎಷ್ಟು ತಲೆಮಾರುಗಳಿವೆ ಅಂದರೆ ಇದು ಮನುವಿನ ಕುಟುಂಬ. ನನ್ನ ಕುಟುಂಬದಲ್ಲಿ ನಾಲ್ಕು ತಲೆಮಾರುಗಳಿವೆ. ನಿನ್ನ ಕುಟುಂಬದಲ್ಲಿ ಎಷ್ಟು ತಲೆಮಾರುಗಳಿವೆ ಮಕ್ಕಳೇ? ನನ್ನ ಕುಟುಂಬದಲ್ಲಿ ಐದು ತಲೆಮಾರುಗಳಿವೆ. ನನ್ನ ಮತ್ತು ನಿನ್ನ ಕುಟುಂಬಗಳಲ್ಲಿ ಯಾವುದು ದೊಡ್ಡ ಕುಟುಂಬ? ಹೇಗೆ? ಮನುವಿನ ಕುಟುಂಬ ಚಿಕ್ಕದು, ನಿನ್ನ ಕುಟುಂಬ ದೊಡ್ಡದು. ಏಕೆಂದರೆ ನಿನ್ನ ಕುಟುಂಬವು ಐದು ತಲೆಮಾರುಗಳನ್ನು ಹೊಂದಿದ್ದು ಅವಿಭಕ್ತ ಕುಟುಂಬವಾಗಿದೆ. ಇನ್ನು ನನ್ನ ಕುಟುಂಬದಲ್ಲಿ ನಾಲ್ಕು ತಲೆಮಾರಿನ ಸದಸ್ಯರಿದ್ದಾರೆ. ನಾವೆಲ್ಲರೂ ಒಂದೇ ಮನೆಯಲ್ಲಿ ವಾಸಿಸುತ್ತೇವೆ. ಎಲ್ಲರೂ ಒಟ್ಟಾಗಿ ಊಟ ಮಾಡುತ್ತೇವೆ. ಎಲ್ಲರೂ ಸೇರಿ ಹಬ್ಬ ಇತ್ಯಾದಿ ಕಾರ್ಯಗಳನ್ನು ಆಚರಿಸುತ್ತೇವೆ. ಮುತ್ತಜ್ಜ ಮತ್ತು ಮುತ್ತಜ್ಜಿಯ ಪ್ರೀತಿ ನಮಗೆಲ್ಲರಿಗೂ ಸಿಗ್ ಸಿಗುತ್ತದೆ. ಅವರನ್ನು ಎಲ್ಲರೂ ಗೌರವದಿಂದ ನೋಡಿಕೊಳ್ಳುತ್ತಾರೆ. ಅವರ ಮಾರ್ಗದರ್ಶನದಿಂದ ನನ್ನ ಕುಟುಂಬದವರು ಎಲ್ಲ ಕೆಲಸಗಳನ್ನು ಮಾಡುತ್ತಾರೆ. ಹೀಗೆ ಎರಡಕ್ಕಿಂತ ಹೆಚ್ಚು ತಲೆಮಾರಿನವರು ಕೂಡಿ ಒಂದೇ ಮನೆಯಲ್ಲಿ ವಾಸಿಸುವುದು ಅವಿಭಕ್ತ ಕುಟುಂಬ ಎನಿಸುವುದು. ಸೋದರತ್ತೆ ಮತ್ತು ಪ್ರೇಮಾಳರ ಕುಟುಂಬದಲ್ಲಿ ಕೇವಲ ನಾಲ್ಕು ಜನರಿದ್ದಾರೆ. ಅತ್ತೆ, ಪ್ರೇಮ, ಮಾವ ಅಶೋಕ ಹಾಗೂ ಅವರ ಇಬ್ಬರು ಮಕ್ಕಳು. ಪ್ರೇಮತ್ತೆಯ ಅತ್ತೆ ಮಾವ ಬೇರೆ ಊರಿನಲ್ಲಿ ಇದ್ದಾರೆ. ಹೀಗಾಗಿ ಅವರದು ಚಿಕ್ಕ ಕುಟುಂಬ. ಈ ರೀತಿ ಎರಡು ತಲೆಮಾರಿನವರು ವಾಸಿಸುವ ಚಿಕ್ಕ ಕುಟುಂಬವು ವಿಭಕ್ತ ಕುಟುಂಬ ಎನಿಸುವುದು. ಈ ಕುಟುಂಬದ ವಿಧ ಯಾವುದೆಂದು ತಿಳಿಯಬೇಕೇ? ಹಾಗಾದರೆ ಈ ಕೆಳಗಿನ ಲಕ್ಷಣಗಳಿಗೆ ಸರಿ ಅಥವಾ ತಪ್ಪು ಎಂದು ಗುರುತಿಸಿ. ಗುರುತು ಹೆಚ್ಚು ಬಂದರೆ ನಿನ್ನ ಅದು ವಿಭಕ್ತ ಕುಟುಂಬ, ತಪ್ಪು ಗುರುತು ಹೆಚ್ಚು ಬಂದರೆ ಅದು ಅವಿಭಕ್ತ ಕುಟುಂಬ ಅಂತೆ ಮಕ್ಕಳೇ. ಅಂದರೆ ಸರಿಯಾದ ಗುರುತು ಬಂದು ಹೆಚ್ಚು ಬಂದರೆ ಅದು ವಿಭಕ್ತ, ರಾಂಗ್ ಅಂದರೆ ತಪ್ಪಾದ ಗುರುತು ಇದ್ದರೆ ಅದು ಅವಿಭಕ್ತ ಕುಟುಂಬ ಅಂತ ಹೇಳಿ. ಆದ್ದರಿಂದ ನನ್ನ ಕುಟುಂಬದಲ್ಲಿ ಎರಡು ತಲೆಮಾರುಗಳಿವೆ, ಇದು ತಪ್ಪು, ಇದು ಸರಿಯಾಗಿದೆ. ನಾವೆಲ್ಲರೂ ಸಂಬಂಧಿಗಳಾಗಿದ್ದೇವೆ, ಸರಿಯಾಗಿದೆ, ಇದು ತಪ್ಪು. ಮನೆಯಲ್ಲಿ ಹಿರಿಯರೆಂದರೆ ಅಪ್ಪ ಅಮ್ಮ, ಅದು ತಪ್ಪು, ಇದು ಸರಿಯಾಗಿದೆ. ನನ್ನ ಕುಟುಂಬದ ಗಾತ್ರ ಚಿಕ್ಕದು, ತಪ್ಪಾಗಿದೆ, ಇದು ಸರಿಯಾಗಿದೆ, ಇಲ್ಲ ಎಂಬುದು. ಕುಟುಂಬದ ಮಕ್ಕಳೆಲ್ಲ ಅವಿವಾಹಿತರು, ಹೌದು. ಕುಟುಂಬದ ಮಕ್ಕಳೆಲ್ಲರೂ ಅವಿವಾಹಿತರೇ ಅಂತ ಇದೆ, ಇಲ್ಲ, ಅದರಲ್ಲಿ ಕೆಲವೊಬ್ಬರು ಮದುವೆಯಾಗಿದ್ದಾರೆ. ಮೇಲಿನ ಲಕ್ಷಣಗಳ ಸಹಾಯದಿಂದ ನನ್ನ ಕುಟುಂಬವು ಅವಿಭಕ್ತ ಕುಟುಂಬ ಆಗಿದೆ ಎಂದು ತಿಳಿದು ಬರುತ್ತದೆ.
ಮಕ್ಕಳೇ, ನಿಮಗಿದು ಗೊತ್ತೇ ಅಂತ ಇದೆ. ವಂಶವೃಕ್ಷವನ್ನು ರಚಿಸುವಾಗ ಮಕ್ಕಳ ಹೆಸರುಗಳನ್ನು ಹಿರಿತನಕ್ಕೆ ಅನುಗುಣವಾಗಿ ಅನುಕ್ರಮವಾಗಿ ಬರೆಯಬೇಕಾಗುತ್ತದೆ. ವಂಶವೃಕ್ಷದಲ್ಲಿ ಈ ವಂಶದ ಮಕ್ಕಳಲ್ಲಿ ಹಿರಿಯರಿಂದ ಆರಂಭಿಸಿ ಕಿರಿಯರವರೆಗೆ ಹೆಸರನ್ನು ಮೊದಲು ಬರೆದು ನಂತರ ಅವರ ಪತಿ ಪತ್ನಿಯ ಹೆಸರನ್ನು ಬರೆಯಲಾಗುತ್ತದೆ. ವಂಶವೃಕ್ಷ ಎಂಬ ಪದವು ಮರದ ಕಲ್ಪನೆಯಂತೆ ತಲೆಮಾರುಗಳಿಗೆ ಹರಡುತ್ತಾ ಹೋಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಆದರೆ ಸಾಮಾನ್ಯವಾಗಿ ವಂಶವೃಕ್ಷದಲ್ಲಿ ವಂಶವೃಕ್ಷವನ್ನು ಬರೆಯುವಾಗ ಹಿರಿಯರಿಂದ ಕಿರಿಯರವರೆಗೆ ಮೇಲಿನಿಂದ ಕೆಳಗೆ ಬರೆಯಲಾಗುತ್ತದೆ. ಹಿರಿಯರ ಅನಂತರದ ಪೀಳಿಗೆಯನ್ನು ಸೂಚಿಸಲು ಹೀಗೆ ಬರೆಯಲಾಗುತ್ತದೆ. ಈಗ ನಿನಗೆ ನನ್ನ ಸ್ನೇಹಿತರ ಕುಟುಂಬವನ್ನು ಪರಿಚಯಿಸುವೆ. ಇದು ನನ್ನ ಗೆಳೆಯನ ಕುಟುಂಬ, ಅವನದು. ನೋಡ್ರಿ ಮಕ್ಕಳೇ, ಇದೊಂದು ಫೋಟೋವನ್ನು ನೋಡಿದಾಗ ನಮಗೆ ಇದೊಂದು ಅವಿಭಕ್ತ ಕುಟುಂಬ ಅಂತ ಈ ಫೋಟೋವನ್ನು ನೋಡಿದ ತಕ್ಷಣವೇ ನಮಗೆ ಗೊತ್ತಾಗುತ್ತದೆ. ಗೆಳೆಯನ ಕುಟುಂಬ ನೋಡಿದೆಯಲ್ಲ, ಈ ಕುಟುಂಬದ ಬಗ್ಗೆ ನಿನ್ನ ಅನಿಸಿಕೆ ಬರೆ. ಈ ಕುಟುಂಬವು ಒಂದು ಅವಿಭಕ್ತ ಕುಟುಂಬವಾಗಿದ್ದು ಇಲ್ಲಿ ಎಲ್ಲರೂ ಒಟ್ಟಾಗಿ ವಾಸಿಸುತ್ತಾರೆ. ಇಲ್ಲಿ ಪ್ರೀತಿ ವಾತ್ಸಲ್ಯಕ್ಕೆ ಕೊರತೆ ಇರುವುದಿಲ್ಲ. ಹಿರಿಯರ ಆರೈಕೆ ಇದೆ, ಮಾರ್ಗದರ್ಶನ ಇದೆ, ಸಲಹೆಗಳು ದೊರೆಯುತ್ತವೆ ಹಿರಿಯರಿಂದ. ಇಲ್ಲಿ ಒಕ್ಕಟ್ಟು ಅನ್ನೋದು ಹೆಚ್ಚಾಗಿ ಕಂಡುಬರುತ್ತದೆ ಮಕ್ಕಳೇ. ಇನ್ನು ಇದುವರೆಗೂ ನೀನು ತಿಳಿದ ನಿನ್ನ ಮತ್ತು ನನ್ನ ನಿನ್ನ ಮತ್ತು ನನ್ನ ಗೆಳೆಯನ ಕುಟುಂಬಗಳಲ್ಲಿ ಕಂಡುಬಂದ ಸಾಮ್ಯತೆ ಹಾಗೂ ಭಿನ್ನತೆಯನ್ನು ಬರೆ. ಸಾಮ್ಯತೆಗಳನ್ನು ನೋಡೋದಾದರೆ ಎಲ್ಲರ ಕುಟುಂಬಗಳು ಅವಿಭಕ್ತ ಕುಟುಂಬಗಳು. ಭಿನ್ನತೆ ಮೂರು ಕುಟುಂಬಗಳಲ್ಲಿ ಸದಸ್ಯರ ಸಂಖ್ಯೆ ಸಮವಾಗಿಲ್ಲ ಮಕ್ಕಳೇ. ಎಲ್ಲರೂ ಒಟ್ಟಾಗಿ ವಾಸಿಸುತ್ತಾರೆ. ತಲೆಮಾರುಗಳ ಸದಸ್ಯರ ಸಂಖ್ಯೆ ಸಮವಾಗಿರುವುದಿಲ್ಲ. ಹಿರಿಯರಿಂದ ಉತ್ತಮ ರಕ್ಷಣೆ ಮತ್ತು ಮಾರ್ಗದರ್ಶನ ದೊರೆಯುತ್ತದೆ. ಮೂರು ಕುಟುಂಬಗಳು ಮಾಡುವ ಉದ್ಯೋಗ ಬೇರೆ ಬೇರೆಗಳಾಗಿರುತ್ತವೆ. ಎಲ್ಲರೂ ಒಟ್ಟಾಗಿ ಹಬ್ಬ ಹರಿದಿನಗಳನ್ನು ಆಚರಿಸುತ್ತಾರೆ. ಆಚರಿಸುವ ಆಚರಣೆಗಳು ಭಿನ್ನ ಭಿನ್ನವಾಗಿರುತ್ತವೆ. ಇನ್ನು ನನ್ನ ಗೆಳೆಯನ ಕುಟುಂಬವು ಒಂದು ಅವಿಭಕ್ತ ಕುಟುಂಬ. ಈ ಕುಟುಂಬದ ಅನುಕೂಲತೆಗಳು ಮತ್ತು ಅನಾನುಕೂಲತೆಗಳನ್ನು ಗಳು ಯಾವುವು ಎಂಬುದನ್ನು ಗೆಳೆಯರೊಂದಿಗೆ ಚರ್ಚಿಸಿ ಬರೆ ಅಂತ ಇದೆ. ಕ್ರಮ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಅನುಕೂಲಗಳನ್ನು ಬರೆಯೋಣ ಮಕ್ಕಳೇ. ಅದೇ ರೀತಿಯಾಗಿ ಅನಾನುಕೂಲಗಳನ್ನು ನೋಡೋಣ. ಮೊದಲು ಅನುಕೂಲತೆಗಳಲ್ಲಿ ಬರೆದ ಅಂಶಗಳನ್ನು ನೋಡೋಣ. ಅವಿಭಕ್ತ ಕುಟುಂಬದಲ್ಲಿ ಭಾವನಾತ್ಮಕ ಬೆಂಬಲವಿರುತ್ತದೆ. ಸಂಸ್ಕೃತಿಯ ಪರಂಪರೆ ಉಳಿಸಿಕೊಳ್ಳಬಹುದು. ಸುರಕ್ಷತೆ ಇರುತ್ತದೆ. ನೆರವು ಮತ್ತು ಮಾರ್ಗದರ್ಶನ, ಎಲ್ಲ ಸಂಬಂಧಗಳ ಪ್ರೀತಿ ದೊರೆಯುತ್ತದೆ ನಮಗೆ. ಗದ್ದಲದ ಕುಟುಂಬ ಪರಿಸರದ ಅಧಿಕಾರದಲ್ಲಿ ಈ ಅಸಮಾನತೆ ಇರ್ತ ಇದು ಒಂದು ಗದ್ದಲದ ಕುಟುಂಬ ಪರಿಸರವಾಗಿದೆ. ಅಧಿಕಾರದಲ್ಲಿ ಅಸಮಾನತೆ ಕಂಡುಬರುತ್ತದೆ. ನಿರ್ದಿಷ್ಟ ಆಹಾರ ಪದ್ಧತಿ ಇರುತ್ತದೆ. ಸ್ಥಳದ ಕೊರತೆ ಉಂಟಾಗುತ್ತದೆ. ನಮಗೆ ವಿಭಕ್ತ ಅವಿಭಕ್ತ ಕುಟುಂಬದಿಂದ ಎಷ್ಟು ಅನುಕೂಲಗಳಿದೆಯೋ ಅಷ್ಟು ಸಹ ಕೆಲವೊಂದು ನಾವು ಅನಾನುಕೂಲತೆಗಳನ್ನು ಸಹ ನೋಡಬಹುದು ಮಕ್ಕಳೇ.
ಇನ್ನು ಈಗ ನನ್ನ ಗೆಳತಿ ಮನೆಗೆ ಹೋಗೋಣ. ಆಕೆಯ ತಾಯಿ ಏನೋ ಹೇಳುತ್ತಿದ್ದಾರೆ, ಕೇಳೋಣ. ನಾನು ಬೆಳೆದಿದ್ದ ದೊಡ್ಡ ಕುಟುಂಬದಲ್ಲಿ ನನ್ನ ಮನೆಯಲ್ಲಿ ಇಪ್ಪತ್ತೈದು ಜನ ಇದ್ದರು. ಮಕ್ಕಳ ಪಾಲನೆ ಪೋಷಣೆಯ ಜವಾಬ್ದಾರಿಯನ್ನು ಎಲ್ಲರೂ ವಹಿಸಿಕೊಳ್ಳುತ್ತಿದ್ದರು. ನನ್ನ ನಾನು ಸಣ್ಣವಳಿದ್ದಾಗ ಅಜ್ಜಿ ಕತೆಗಳನ್ನು ಹೇಳುತ್ತಿದ್ದರು. ನಾವು ಹೇಗಿರಬೇಕು ಎಂಬುದನ್ನು ತಾತ ಅಂದರೆ ಅಜ್ಜ ಹೇಳುತ್ತಿದ್ದರು. ಆದರೆ ಈಗ ನನ್ನ ಕುಟುಂಬದಲ್ಲಿ ನಾನು, ನನ್ನ ಗಂಡ ಮತ್ತು ಇಬ್ಬರು ಮಕ್ಕಳು ಮಾತ್ರ ಇದ್ದೇವೆ. ಈಗ ನಾನು ಆಸ್ಪತ್ರೆಯಲ್ಲಿರುವ ನನ್ನ ಗಂಡನಿಗೆ ಊಟವನ್ನು ತೆಗೆದುಕೊಂಡು ಹೋಗಬೇಕು. ನನ್ನ ಈ ಸಣ್ಣ ಮಗುವನ್ನು ಯಾರ ಬಳಿ ಬಿಡಲಿ ಎಂಬುದೇ ನನಗೆ ಚಿಂತೆಯಾಗಿದೆ. ಅಂದರೆ ಈ ಈ ಹೆಣ್ಣು ಮಗಳು ಬೆಳೆದು ಬಂದಂತಹದ್ದು ಒಂದು ಅವಿಭಕ್ತ ಕುಟುಂಬದಲ್ಲಿ. ತಾನು ಮದುವೆಯಾಗಿ ಬಂದಂತಹ ಮನೆಯಲ್ಲಿ ಕೇವಲ ತಾನು ಮತ್ತು ತನ್ನ ಮಕ್ಕಳು, ಗಂಡ ಇದ್ದಿದ್ದರಿಂದ ಇದೊಂದು ವಿಭಕ್ತ ಕುಟುಂಬವಾಗಿದೆ. ಆದ್ದರಿಂದ ಆಕೆಗೆ ಆಗುವ ಸಮಸ್ಯೆಗಳನ್ನು ಹೇಳಿಕೊಳ್ಳುತ್ತಿದ್ದಾಳೆ. ಇವರ ಪಕ್ಕದ ಮನೆಯ ರಜಿಯಾ ಅಕ್ಕ ಬಂದರಲ್ಲ, ಹೇಗೆ ಹೇಳುತ್ತಾರೆ ಎಂದು ಕೇಳೋಣ. ಚಿಂತಿಸಬೇಡಿ, ನಿಮ್ಮ ಸಣ್ಣ ಮಗುವನ್ನು ನಮ್ಮ ಮನೆಯಲ್ಲಿ ಬಿಡಿ, ನಾನು ನೋಡಿಕೊಳ್ಳುವೆ. ಅಕ್ಕಪಕ್ಕ ಇದ್ದ ಮೇಲೆ ಒಬ್ಬರಿಗೊಬ್ಬರು ಸಹಾಯ ಮಾಡಬೇಕಲ್ಲವೇ? ಹೌದು ಮಕ್ಕಳೇ, ನಾವು ನಮ್ಮ ಅಕ್ಕಪಕ್ಕದವರ ಜೊತೆಗೆ ಸರಿಯಾಗಿ ಹೊಂದಾಣಿಕೆಯಿಂದ ಒಳ್ಳೆಯ ಅವರ ಜೊತೆ ನಡೆನುಡಿಗಳನ್ನು ಇಟ್ಟುಕೊಂಡಾಗ ನಮಗೆ ಕಷ್ಟ ಬಂದಾಗ ತಕ್ಷಣವೇ ಸಹಾಯಕ್ಕೆ ಬರುವವರು ಅಕ್ಕಪಕ್ಕದವರಾಗಿದ್ದಾರೆ. ಕೇಳಿದೆಯಾ ನನ್ನ ಗೆಳತಿಯ ತಾಯಿಯ ಚಿಂತೆ ದೂರವಾಯಿತಲ್ಲವೇ? ಹಾಗಾದರೆ ನಿನ್ನ ಕುಟುಂಬಕ್ಕೆ ನೆರವಾಗುವ ಇತರರು ಯಾರು? ಅವರು ನಿನ್ನ ಕುಟುಂಬಕ್ಕೆ ಯಾವ ಯಾವ ರೀತಿ ಸಹಾಯ ಮಾಡಿದ್ದಾರೆ ಎಂಬುದನ್ನು ಇಲ್ಲಿ ಬರೆ. ಮಕ್ಕಳೇ, ಇದು ನಿಮಗೆ ಆಗುವಂತಹ ಅನುಭವಗಳನ್ನು ನೀವು ಈ ಒಂದು ಪೇಜಲ್ಲಿ ಬರೆಯಬೇಕು ಮಕ್ಕಳೇ. ಇದು ಯಾರು? ಪಕ್ಕದ ಮನೆಯವರು. ಅಮ್ಮ ಮಾರುಕಟ್ಟೆಗೆ ಹೋದಾಗ ನನಗೆ ಊಟ ಕೊಟ್ಟು ಸಹಾಯ ಮಾಡಿದರು. ದೊಡ್ಡಪ್ಪ ಅಪ್ಪ ಊರಿಗೆ ಹೋದಾಗ ಪುಸ್ತಕವನ್ನು ತಂದು ಕೊಟ್ಟರು. ಅಪ್ಪನ ಸ್ನೇಹಿತರು ಸ್ನೇಹಿತರು ಅಪ್ಪ ಊರಿಗೆ ಹೋದಾಗ ಅಪ್ಪನ ಸ್ನೇಹಿತರು ನನ್ನನ್ನು ಶಾಲೆಗೆ ಬಿಟ್ಟು ಬಂದರು. ಚಿಕ್ಕಪ್ಪ ಮಾರುಕಟ್ಟೆಯಿಂದ ಪೆನ್ನು ತಂದು ಕೊಟ್ಟರು. ಅಣ್ಣನ ಸ್ನೇಹಿತ ನನ್ನನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ಇದು ಮಕ್ಕಳೇ ನನಗೆ ಅನಿಸಿದ ನನ್ನ ಅನುಭವಗಳನ್ನು ಬರೆದುಕೊಂಡಿದ್ದೇನೆ. ಅದೇ ರೀತಿಯಾಗಿ ನೀವು ನಿಮ್ಮ ಸಂಬಂಧಗಳು ಹಾಗೂ ಅವರು ನಿಮಗೆ ಯಾವ ರೀತಿಯ ಸಹಾಯವನ್ನು ಮಾಡಿದ್ದಾರೆ ಎಂಬುದನ್ನು ನಿಮ್ಮದೇ ಆದಂತಹ ವಾಕ್ಯಗಳಲ್ಲಿ ಬರೆಯಿರಿ ಮಕ್ಕಳೇ. ಅದೇ ರೀತಿಯಾಗಿ ನಾನು ನಿನಗೆ ಬೇರೆ ಬೇರೆ ಕುಟುಂಬಗಳ ಪರಿಚಯ ಮಾಡಿಸಿದೆ. ಈ ಕೆಳಗಿನ ಅಂಶಗಳನ್ನು ಓದಿ ಇದು ನನ್ನ ಕುಟುಂಬ ಮತ್ತು ಇತರರು ಎಂದು ವಿಂಗಡಿಸಿ ಅದನ್ನು ಮುಂದಿನ ಪುಟದಲ್ಲಿ ಕೊಟ್ಟಿರುವ ಚೌಕದಲ್ಲಿ ಬರೆ.
ನೋಡಿ ಮಕ್ಕಳೇ, ಪಾಲನೆ ಇಲ್ಲಿ ಕೊಟ್ಟಂಥ ಅಂಶಗಳು ಇವು ಯಾವುವು ನನ್ನ ಕುಟುಂಬಕ್ಕೆ ಸಂಬಂಧಪಟ್ಟಿವೆ ಮತ್ತು ಇತರರಿಗೆ ಸಂಬಂಧಪಟ್ಟಿವೆ ಎಂಬುದನ್ನು ನೋಡಿಕೊಳ್ಳುತ್ತಾ ಇಲ್ಲಿ ಬರೆದಿದ್ದೇನೆ ಮಕ್ಕಳೇ. ಪಾಲನೆ ಮತ್ತು ರಕ್ಷಣೆ ನನ್ನ ಕುಟುಂಬ ಮಾಡುತ್ತದೆ. ಯೋಗ್ಯ ಶಿಕ್ಷಣ ಕೊಡಿಸುವುದು, ಆಹಾರ ವಸ್ತುಗಳನ್ನು ಅಂದರೆ ದಿನಸಿಗಳನ್ನು ನೀಡುವುದು, ಅವಶ್ಯಕತೆಗಳನ್ನು ಪೂರೈಸುವುದು, ಪ್ರೀತಿ ಪ್ರೀತಿ ವಾತ್ಸಲ್ಯವನ್ನು ತೋರುವುದು, ಇದು ನನ್ನ ಕುಟುಂಬ ಮಾಡಿದರೆ ಇತರರು ನನಗೆ ಮಾಡುವಂತಹ ಸಹಾಯದ ಬಗ್ಗೆ ನೋಡೋಣ. ಪಾಠಗಳನ್ನು ಕಲಿಸುವುದು, ಆಟದಲ್ಲಿ ಸೋತಾಗ ಸಮಾಧಾನ ಮಾಡುವುದು, ಅಮ್ಮ ಇಲ್ಲದಿದ್ದಾಗ ನೆರವಾಗುವುದು, ರೋಗ ಬಂದಾಗ ಚಿಕಿತ್ಸೆ ಮಾಡುವುದು, ಹೆಚ್ಚಿನ ಸಮಯ ಇರುವುದು. ಇತರರೊಂದಿಗೆ ನಾವು ಹೆಚ್ಚಿನ ಸಮಯವನ್ನು ಸಹ ಕಳೆಯುತ್ತೇವೆ ಮಕ್ಕಳೇ. ನನ್ನ ಕುಟುಂಬದ ಸದಸ್ಯರೊಂದಿಗೆ ಇತರರು ನೆರೆಯವರು ಸಹ ನಮಗೆ ಸಹಾಯವನ್ನು ಮಾಡುತ್ತಾರೆ. ಇನ್ನು ನಿನ್ನ ಮನೆಯ ಅಕ್ಕಪಕ್ಕದಲ್ಲಿರುವ ಹತ್ತು ಮನೆಗಳಿಗೆ ಭೇಟಿ ನೀಡು. ಪ್ರತಿ ಮನೆಯ ಮುಖ್ಯಸ್ಥರ ಹೆಸರು ಬರೆದು ಅವರ ಮನೆಯಲ್ಲಿರುವ ಸದಸ್ಯರ ಒಟ್ಟು ಸಂಖ್ಯೆ ನಮೂದಿಸು. ಆ ಸದಸ್ಯರು ಕುಟುಂಬದ ಮುಖ್ಯಸ್ಥರೊಂದಿಗೆ ಸಂಬಂಧವನ್ನು ಬರೆ. ಕೊಟ್ಟಿರುವ ಉದಾಹರಣೆಗಳನ್ನು ಗಮನಿಸು. ಈ ನಮೂನೆಯ ಮಾಹಿತಿ ಪಡೆದು ಭರ್ತಿ ಮಾಡು. ಕ್ರಮ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಭೇಟಿ ನೀಡಿದ ಮನೆಯ ಮುಖ್ಯಸ್ಥರ ಹೆಸರನ್ನು, ಆ ಮನೆಯ ಯಜಮಾನನ ಹೆಸರನ್ನು ಬರೆಯಬೇಕು ಮಕ್ಕಳೇ. ನೆಕ್ಸ್ಟು ಕುಟುಂಬದಲ್ಲಿ ಎಷ್ಟು ಸದಸ್ಯರಿದ್ದಾರೆ ಅನ್ನುವುದನ್ನು ಬರೆಯಬೇಕು. ನಂತರ ಮುಖ್ಯಸ್ಥನೊಂದಿಗೆ ಅಂದರೆ ಈತನೊಂದಿಗೆ ಈ ಇತರ ಸದಸ್ಯರು ಹೊಂದಿರುವಂಥ ಸಂಬಂಧಗಳನ್ನು ನಾವು ಇಲ್ಲಿ ಬರೆಯಬೇಕು ಮಕ್ಕಳೇ. ನನ್ನ ಕುಟುಂಬದ ಅಕ್ಕಪಕ್ಕದಲ್ಲಿರುವಂತಹ ಮುಖ್ಯಸ್ಥರ ಹೆಸರು ಹಾಗೂ ಅವರ ಸದಸ್ಯರ ಸಂಖ್ಯೆ ಮತ್ತು ಆ ಮುಖ್ಯಸ್ಥರ ಜೊತೆಗೆ ಇವರು ಹೊಂದಿದಂತಹ ಸಂಬಂಧಗಳನ್ನು ಬರೆದಿದ್ದೇನೆ ಮಕ್ಕಳೇ. ನೀವು ನಿಮ್ಮ ಅಕ್ಕಪಕ್ಕದ ಮುಖ್ಯಸ್ಥರ ಹೆಸರು, ಅವರ ಒಟ್ಟು ಸದಸ್ಯರ ಸಂಖ್ಯೆ ಹಾಗೂ ಅವರು ಮುಖ್ಯಸ್ಥರೊಂದಿಗೆ ಹೊಂದಿದ ಸಂಬಂಧಗಳನ್ನು ನೀನು ಬರೆ. ಅದೇ ರೀತಿಯಾಗಿ ಮೇಲಿನ ಮಾಹಿತಿಯನ್ನು ಆಧರಿಸಿ ಈ ಪ್ರಶ್ನೆಗಳಿಗೆ ಉತ್ತರಿಸು. ಐದಕ್ಕಿಂತ ಕಡಿಮೆ ಸದಸ್ಯರಿರುವ ಕುಟುಂಬಗಳ ಸಂಖ್ಯೆ ಮಕ್ಕಳೇ ಇಲ್ಲೇ ಆರಿದ್ದಾವೆ. ಅದೇ ರೀತಿಯಾಗಿ ಐದಕ್ಕಿಂತ ಹೆಚ್ಚು ಸದಸ್ಯರಿರುವ ಕುಟುಂಬಗಳ ಸಂಖ್ಯೆ ನಾಲ್ಕು ಇದ್ದಾವೆ. ಒಟ್ಟು ಹತ್ತು ಕುಟುಂಬಗಳನ್ನು ತೆಗೆದುಕೊಂಡಿದ್ದೇನೆ. ಅದರಲ್ಲಿ ಐದಕ್ಕಿಂತ ಕಡಿಮೆ ಇರುವವು ಆರು ಹಾಗೂ ಐದಕ್ಕಿಂತ ಹೆಚ್ಚು ಕುಟುಂಬ ಸದಸ್ಯರಿರುವಂತಹ ಸಂಖ್ಯೆ ನಾಲ್ಕು ಕುಟುಂಬಗಳಾಗಿವೆ ಮಕ್ಕಳೇ. ಅದೇ ರೀತಿಯಾಗಿ ಮೂರನೆಯದು ಎರಡು ತಲೆಮಾರುಗಳಿರುವ ಕುಟುಂಬಗಳ ಸಂಖ್ಯೆ ಎರಡಾಗಿವೆ. ಎರಡಕ್ಕಿಂತ ಹೆಚ್ಚು ತಲೆಮಾರುಗಳಿರುವ ಕುಟುಂಬಗಳ ಸಂಖ್ಯೆ ಎಂಟು ಇವೆ. ಈ ಚಟುವಟಿಕೆಗಳಿಂದ ನಾನೇನು ತಿಳಿದುಕೊಂಡಿದ್ದೇನೆಂದರೆ, ಈ ಚಟುವಟಿಕೆಯಿಂದ ವಿಭಕ್ತ ಮತ್ತು ಅವಿಭಕ್ತ ಎರಡೂ ಕುಟುಂಬಗಳ ಪರಿಕಲ್ಪನೆಯನ್ನು ತಿಳಿದೆನು, ಕುಟುಂಬದ ಸದಸ್ಯರ ಮಧ್ಯದ ಸಂಬಂಧ ತಿಳಿದೆನು, ಕುಟುಂಬದ ಮಹತ್ವ ಅದರ ಅವಶ್ಯಕತೆಗಳನ್ನು ತಿಳಿದೆನು, ಪ್ರೀತಿ, ವಿಶ್ವಾಸ, ನಂಬಿಕೆ, ಸಂಸ್ಕೃತಿ, ವಿವಿಧ ಮೌಲ್ಯಗಳ ಬಗ್ಗೆ ತಿಳಿದೆನು.
ಇನ್ನು ಇತ್ತೀಚಿನ ದಿನಗಳಲ್ಲಿ ಉದ್ಯೋಗ, ಆದಾಯ, ವಿದ್ಯಾಭ್ಯಾಸ, ಜೀವನ ನಿರ್ವಹಣೆ ಇತ್ಯಾದಿ ಉದ್ದೇಶಗಳಿಂದ ಕುಟುಂಬದ ಸ್ವರೂಪದಲ್ಲಿ ಬದಲಾವಣೆಗಳಾಗುತ್ತಿವೆ. ನಾವು ಅವಿಭಕ್ತ ಕುಟುಂಬಗಳ ಬದಲಾಗಿ ಹೆಚ್ಚಾಗಿ ಇಂದು ವಿಭಕ್ತ ಕುಟುಂಬಗಳ ಸಂಖ್ಯೆಯೇ ಹೆಚ್ಚಾಗುವುದನ್ನು ಗಮನಿಸಿದ್ದೇವೆ ಮಕ್ಕಳೇ. ನೀವು ಸಹ ಇದರ ಬಗ್ಗೆ ನಿಮ್ಮ ಗೆಳೆಯರ ಜೊತೆಗೆ ಚರ್ಚಿಸಿ ವಿಭಕ್ತ ಮತ್ತು ಅವಿಭಕ್ತ ಕುಟುಂಬಗಳ ಬಗ್ಗೆ ಇನ್ನೂ ಮತ್ತಷ್ಟು ತಿಳಿಯಿರಿ. ಇನ್ನು ಈ ಚಿತ್ರದ ಸಹಾಯದಿಂದ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸು. ಮಕ್ಕಳೇ, ಇಲ್ಲಿ ನೋಡಿ, ಒಂದು ಒಂದು ಅವಿಭಕ್ತ ಕುಟುಂಬ, ಇದನ್ನು ನೋಡಿದರೆ ಗೊತ್ತಾಗುತ್ತೆ ಮಕ್ಕಳೇ. ಇಲ್ಲಿ ಆರೋಗ್ಯ, ವಾತ್ಸಲ್ಯ, ಅವಶ್ಯಕತೆಗಳ ಪೂರೈಕೆ ಇದೆ, ಪ್ರೀತಿ ಇದೆ, ಶಿಕ್ಷಣ ಕೊಡುತ್ತೆ, ಹಿರಿಯರಿಗೆ ಗೌರವ ಕೊಡುವ ಭಾವನೆ ಬೆಳೆಯುತ್ತೆ, ಸಹಕಾರ ಇರುತ್ತೆ, ಗುರುತಿಸುವಿಕೆ, ನಾವು ನಮ್ಮವರು ಅನ್ನುವಂಥ ನಾವು ಗುರುತಿಸುವುದನ್ನು ಕಲಿಯುತ್ತೇವೆ, ನಮಗೆ ಎಲ್ಲರಿಂದ ಪೋಷಣೆ ದೊರೆಯುತ್ತದೆ, ಸಮಾಜದಲ್ಲಿ ಒಳ್ಳೆಯ ಸ್ಥಾನಮಾನ ಪಡೆಯಲಿಕ್ಕೆ ಸಹಾಯಕ ಆಗುತ್ತದೆ, ರೂಢಿ ಪದ್ಧತಿಗಳನ್ನು ಕಲಿಸಿಕೊಡುತ್ತಾರೆ, ಸಹಬಾಳ್ವೆ ಇರುತ್ತದೆ, ರಕ್ಷಣೆ ಇರುತ್ತದೆ, ಹೊಂದಾಣಿಕೆಯ ಜೀವನ ಹೇಗೆ ಕಲೆ ಮಾಡಬೇಕೆನ್ನುವುದನ್ನು ನೋಡಬಹುದು. ಅದೇ ರೀತಿಯಾಗಿ ಸಂಬಂಧಗಳ ವೃದ್ಧಿಯಾಗುತ್ತದೆ, ಹಿರಿಯರ ಹಾರೈಕೆ ನಮಗೆ ಇರುತ್ತದೆ ಮಕ್ಕಳೇ. ಈ ಕುಟುಂಬದಿಂದ ನಾನು ಕಲಿಯುವ ಒಳ್ಳೆಯ ಗುಣಗಳ್ಯಾವುವು? ಪ್ರೀತಿಯನ್ನು, ವಾತ್ಸಲ್ಯವನ್ನು, ಸಹಕಾರ, ತ್ಯಾಗ, ಪೋಷಣೆ, ಆಚಾರಗಳು, ರಕ್ಷಣೆ, ಆರೋಗ್ಯ, ಆರೋಗ್ಯ ರಕ್ಷಣೆ ಹೇಗೆ ಮಾಡಿಕೊಳ್ಳಬೇಕೆಂಬುದು, ಗೌರವ ಭಾವ, ಸಹಬಾಳ್ವೆಯನ್ನು, ಹೊಂದಾಣಿಕೆಯನ್ನು, ಒಕ್ಕಟ್ಟನ್ನು, ಹೀಗೆ ವಿವಿಧ ಒಳ್ಳೆಯ ಗುಣಗಳನ್ನು ನಾವು ಈ ಕುಟುಂಬದಿಂದ ಕಲಿಯಬಹುದು ಮಕ್ಕಳೇ. ಅದೇ ರೀತಿಯಾಗಿ ಕುಟುಂಬ ನನಗೆ ಏಕೆ ಬೇಕು? ನಾನು ಉತ್ತಮ ಆರೋಗ್ಯ, ಶಿಕ್ಷಣ ಪಡೆಯಲು, ಉನ್ನತ ಸ್ಥಾನ ಪಡೆಯಲು, ಎಲ್ಲರ ಪ್ರೀತಿ ವಾತ್ಸಲ್ಯ ಪಡೆಯಲು ಕುಟುಂಬ ನನಗೆ ತುಂಬ ಅವಶ್ಯಕತೆ ಇದೆ. ನಿಮಗೂ ಸಹ ಅಷ್ಟೇ ಅಲ್ವಾ ಮಕ್ಕಳೇ? ಪ್ರತಿಯೊಬ್ಬರಿಗೂ ಅವರ ಕುಟುಂಬದ ಬಗ್ಗೆ ಕುಟುಂಬವನ್ನೇ ಅವಲಂಬ ಅವಲಂಬನೆಯನ್ನು ಮಾಡಿರುತ್ತೇವೆ. ಒಳ್ಳೆಯ ಆಚಾರ ವಿಚಾರಗಳು ತಿಳಿಯಲು, ಹಿರಿಯರ ಅನುಭವ ತಿಳಿಯಲು, ಆಮೇಲೆ ಹಿರಿಯರ ಆಶೀರ್ವಾದ, ಅವರ ಒಳ್ಳೆಯ ಹಿತನುಡಿಗಳು ನಮಗೆ ಬೇಕೇ ಬೇಕು. ಆದ್ದರಿಂದ ನನಗೆ ಕುಟುಂಬ ಬೇಕು. ಇಷ್ಟು ಮಕ್ಕಳೇ ಈ ಕುಟುಂಬ ಅನ್ನುವಂತಹ ಪಾಠದ ಪ್ರಶ್ನೋತ್ತರಗಳು ಗಳಾಗಿವೆ. ಅದರ ವಿವರಣೆ ವಿವರಣೆಯನ್ನು ಸಹ ತಿಳಿದ ಮಟ್ಟಿಗೆ ಕೊಟ್ಟಿದ್ದೇನೆ ಮಕ್ಕಳೇ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಲೈಕನ್ನು ಕೊಡಿ. ಈ ಪೂರ್ತಿ ವಿಡಿಯೋ ಮುಗಿಯುವವರೆಗೂ ವಿಡಿಯೋ ವಾಚನ್ನು ಮಾಡಿ. Thank you ಮಕ್ಕಳೇ. Thank you, bye.